ಹೆಲೋ ಫ್ರೆಂಡ್ಸ್, ನಾವು ಇವತ್ತು TET 2023ರಲ್ಲಿ ಪೇಪರ್ 2ನಲ್ಲಿ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಅಂದರೆ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಓಕೆನಾ? First question, question number 61. ಒಂದು ಮಗುವು ತನ್ನ ತೋಳು ಮತ್ತು ಕೈಗಳ ಮೇಲೆ ನಿಯಂತ್ರಣವನ್ನು ಪಡೆದು ನಂತರ ತನ್ನ ಬೆರಳುಗಳ ಮೇಲೆ ನಿಯಂತ್ರಣವನ್ನು ಪಡೆಯುತ್ತದೆ. ಇದನ್ನು ಪ್ರತಿನಿಧಿಸುವ ತತ್ವ. ಮೊದಲನೇ ಆಪ್ಷನ್ಸ್ ಶಿರಪಾದಾಭಿಮುಖ, ಎರಡನೇದು ಕೇಂದ್ರ ಪರಿಧಿ ಅಭಿಮುಖ, ಮೂರನೇದು ಶ್ರೇಣೀಕೃತ, ನಾಲ್ಕನೇದು ದೈಹಿಕ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಕೇಂದ್ರ ಪರಿಧಿ ಅಭಿಮುಖ. 62ನೇ ಪ್ರಶ್ನೆ, ಶೈಶಾವಧಿಯಲ್ಲಿ ಪ್ರಾರಂಭಗೊಂಡು ಜೀವನ ಪರ್ಯಂತ ಮುಂದುವರಿಯುವ ಪ್ರಕ್ರಿಯೆ. ಮೊದಲನೇದು ಆಪ್ಷನ್ ಸೃಜನಶೀಲತೆ, ಎರಡನೇದು ಸ್ಮೃತಿ, ಮೂರನೇದು ಸಾಮಾಜೀಕರಣ, ನಾಲ್ಕನೇದು ಮನೋಭಾವ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 ಸಾಮಾಜೀಕರಣ. 63ನೇ ಪ್ರಶ್ನೆ, ಕಾಲಮ್ ಎ ಅನ್ನು ಕಾಲಮ್ ಬಿನೊಂದಿಗೆ ಹೊಂದಿಸಿ. ಎ ಕಾಲಮಲ್ಲಿ ಏನಿದೆ? ಫಸ್ಟ್ ಸಂವೇದನಾಗತಿ ಹಂತ ಇದೆ, ಎರಡನೇದು ಕಾರ್ಯಪೂರ್ವ ಹಂತ ಅಂತ ಇದೆ, ಮೂರನೇದು ಮೂರ್ತ ಕಾರ್ಯಗಳ ಹಂತ ಇದೆ, ನಾಲ್ಕನೇದು ಔಪಚಾರಿಕ ಕಾರ್ಯಗಳ ಹಂತ ಇದೆ. ಅದೇ ರೀತಿ ಬಿ ಕಾಲಮ್ನಲ್ಲಿ ಎ ತಾರ್ಕಿಕ ಆಲೋಚನೆ, ಬಿ ಸಮಸ್ಯೆ ಪರಿಹಾರ, ಸಿ ವಸ್ತು ಶಾಶ್ವತತೆ, ಡಿ ಭಾಷಾ ಬೆಳವಣಿಗೆ. ಸೊ ಇದನ್ನು ನಾವು ಸರಿಯಾಗಿ ಹೊಂದಿಸಿ ಬರೆದಾಗ ಯಾವ್ದು ಆಪ್ಷನ್ ಆಗುತ್ತೆ ಅಂತಂತಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4. ಅಂದರೆ ಒಂದನೇದು ಸಿಗೆ, ಎರಡನೇದು ಡಿಗೆ, ಮೂರನೇದು ಎಗೆ, ನಾಲ್ಕನೇದು ಬಿಗೆ. ಅಂದರೆ ಸಂವೇದನಾಗತಿ ಹಂತ ಅಂತಂದರೆ ವಸ್ತು ಶಾಶ್ವತತೆ, ಕಾರ್ಯಪೂರ್ವ ಹಂತ ಅಂತಂದರೆ ಭಾಷಾ ಬೆಳವಣಿಗೆ, ಮೂರ್ತ ಕಾರ್ಯಗಳ ಹಂತ ಅಂತಂದರೆ ತಾರ್ಕಿಕ ಆಲೋಚನೆ, ಔಪಚಾರಿಕ ಕಾರ್ಯಗಳ ಹಂತ ಅಂತಂದರೆ ಸಮಸ್ಯೆ ಪರಿಹಾರ. ಓಕೆನಾ? ನೆಕ್ಸ್ಟ್ 64ನೇ ಪ್ರಶ್ನೆ, ಮಕ್ಕಳು ತಮ್ಮ ಅಸಮರ್ಥ ಪೋಷಕರಿಗಿಂತ ಉತ್ತಮವಾಗಿರಬಹುದು. ಇದನ್ನು ತಿಳಿಸುವ ಅನುವಂಶೀಯ ಸಿದ್ಧಾಂತ. ಮೊದಲನೇದು ವ್ಯತ್ಯಾಸ ನಿಯಮ, ಎರಡನೇದು ಸಾಮ್ಯತೆಯ ನಿಯಮ, ಮೂರನೇದು ಉಪಯೋಗಿಸುವ ಮತ್ತು ಉಪಯೋಗಿಸದ ನಿಯಮ, ನಾಲ್ಕನೇದು ಪ್ರತಿಗಮನ ನಿಯಮ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 ಪ್ರತಿಗಮನ ನಿಯಮ.
ನೆಕ್ಸ್ಟ್ 65ನೇ ಪ್ರಶ್ನೆ, ಮಕ್ಕಳು ಸಾಮಾಜಿಕ ವಿಕಾಸಕ್ಕೆ ಸಹಾಯ ಮಾಡುವ ಚಟುವಟಿಕೆಗಳು. ಮೊದಲನೇದು ಬುದ್ಧಿಮಂಥನ ಕತೆ ಹೇಳುವುದು, ಎರಡನೇದು ಗುಂಪು ಆಟಗಳು, ಸಾಂಸ್ಕೃತಿಕ ಚಟುವಟಿಕೆಗಳು, ಮೂರನೇದು ಮಾರ್ಗದರ್ಶನ, ವೈಯಕ್ತಿಕ ಗಮನ, ನಾಲ್ಕನೇದು ವೈಯಕ್ತಿಕ ಆಟಗಳು, ವೇಗವರ್ಧನ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2, ಗುಂಪು ಆಟಗಳು, ಸಾಂಸ್ಕೃತಿಕ ಚಟುವಟಿಕೆಗಳು. ಓಕೆ, ನೆಕ್ಸ್ಟ್ 66ನೇ ಪ್ರಶ್ನೆ, ಮಕ್ಕಳು ಮತ್ತು ಹದಿಹರೆಯದವರು ವಯಸ್ಕರ ಮಾತನ್ನು ಕೇಳುತ್ತಾರೆ, ಏಕೆಂದರೆ ವಯಸ್ಕರು ಅವರಿಗೆ ತಮ್ಮ ಮಾತನ್ನು ಕೇಳಲು ಹೇಳುತ್ತಾರೆ. ಇದು ಕೊಹಲ್ಬರ್ಗ್ ರವರ ನೈತಿಕ ವಿಕಾಸದಡಿಯಲ್ಲಿ ಉದಾಹರಣೆಯಾಗಿರುವುದು. ಮೊದಲನೇದು ಶಿಕ್ಷೆ ಮತ್ತು ವಿಧೇಯತೆಗೆ, ಎರಡನೇದು ಸಂಬಂಧ ಮತ್ತು ಅನುಸರಣೆಗೆ, ಮೂರನೇದು ಸಾಮಾಜಿಕ ಕಾನೂನು ಮತ್ತು ವ್ಯವಸ್ಥೆಗೆ, ನಾಲ್ಕನೇದು ವಿನಿಮಯ ಮತ್ತು ನಿರೀಕ್ಷೆಗೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1, ಶಿಕ್ಷೆ ಮತ್ತು ವಿಧೇಯತೆಗೆ. 67ನೇ ಪ್ರಶ್ನೆ, ಮಗು ಕಣ್ಣಿಗೆ ಕಾಣದೇ ಇರುವ ವಸ್ತುವನ್ನು ಹುಡುಕುತ್ತಿದೆ. ಪಿಯಾಜೆಯವರ ಪ್ರಕಾರ ಮಗು ಈ ಕೆಳಗಿನ ಹಂತಕ್ಕೆ ಸೇರಿದೆ. ಮೊದಲನೇದು ಸಂವೇದನಾಗತಿ ಹಂತ, ಎರಡನೇದು ಕಾರ್ಯಪೂರ್ವ ಹಂತ, ಮೂರನೇದು ಮೂರ್ತ ಕಾರ್ಯಗಳ ಹಂತ, ನಾಲ್ಕನೇದು ಔಪಚಾರಿಕ ಕಾರ್ಯಗಳ ಹಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1, ಸಂವೇದನಾಗತಿ ಹಂತ. 68ನೇ ಪ್ರಶ್ನೆ, ಈ ಒಂದನ್ನು ಹೊರತುಪಡಿಸಿ ಇವು ಉತ್ತಮ ಚರ್ಚೆಯ ಮಾನದಂಡಗಳು. ಮೊದಲನೇದು, ಚರ್ಚೆಯ ಸಮಯದಲ್ಲಿ ಶಿಕ್ಷಕರು ಒಬ್ಬ ಅಥವಾ ಇಬ್ಬರು ವಿದ್ಯಾರ್ಥಿಗಳು ಪ್ರಬಲರಾಗುವಂತೆ ಮಾಡಬಹುದು. ಎರಡನೇದು, ಚರ್ಚೆ ವಿಷಯಾಂತರವಾಗಬಾರದು. ಮೂರು, ಆರೋಗ್ಯಕರ ಚರ್ಚೆಯಾಗಬೇಕು. ನಾಲ್ಕನೇದು, ಏಕಕಾಲದಲ್ಲಿ ಒಬ್ಬ ವಿದ್ಯಾರ್ಥಿ ಮಾತನಾಡಲು ಅವಕಾಶ ನೀಡಬೇಕು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1, ಚರ್ಚೆಯ ಸಮಯದಲ್ಲಿ ಶಿಕ್ಷಕರು ಒಬ್ಬ ಅಥವಾ ಇಬ್ಬರು ವಿದ್ಯಾರ್ಥಿಗಳು ಪ್ರಬಲರಾಗುವಂತೆ ಮಾಡಬಹುದು. ನೆಕ್ಸ್ಟ್ 69ನೇ ಪ್ರಶ್ನೆ, ಪಾಠಕ್ಕೆ ಪೀಠಿಕೆಯನ್ನು ನೀಡುವ ಉದ್ದೇಶ. ಎ, ವಿದ್ಯಾರ್ಥಿಗಳ ಕಲಿಕಾ ಸಮಸ್ಯೆಗಳನ್ನು ನಿವಾರಿಸುವುದು. ಬಿ, ವಿದ್ಯಾರ್ಥಿಗಳ ಪೂರ್ವಜ್ಞಾನವನ್ನು ಬಳಸುವುದು. ಸಿ, ಪಾಠದ ಮುಖ್ಯಾಂಶಗಳನ್ನು ನೀಡುವುದು.
ಡಿ ಕಲಿಕೆಗೆ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸುವುದು. ಸೊ ಇದಕ್ಕೆ ರಿಲೇಟೆಡ್ ಆಪ್ಷನ್ಸ್ ನೋಡಿ. ಫಸ್ಟ್ ಆಪ್ಷನ್ ಏನಿದೆ, ಎ ಮತ್ತು ಬಿ ಅಂತ ಇದೆ. ಎರಡನೇದು ಬಿ ಮತ್ತು ಸಿ, ಮೂರನೇದು ಎ ಮತ್ತು ಡಿ, ನಾಲ್ಕನೇದು ಬಿ ಮತ್ತು ಡಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4, ಬಿ ಮತ್ತು ಡಿ. ಅಂತಂದರೆ ವಿದ್ಯಾರ್ಥಿಗಳ ಪೂರ್ವಜ್ಞಾನವನ್ನು ಬಳಸುವುದು ಮತ್ತು ಕಲಿಕೆಗೆ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸುವುದು. ಸೊ ಇವೆರಡು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ 70ನೇ ಪ್ರಶ್ನೆ, ಬೋಧನೆ ಮತ್ತು ಕಲಿಕೆಯ ಪ್ರಕ್ರಿಯೆಯನ್ನು ಉತ್ತಮಪಡಿಸುವ ಮೌಲ್ಯಮಾಪನ. ಮೊದಲನೇದು ರೂಪಣಾತ್ಮಕ ಮೌಲ್ಯಮಾಪನ, ಎರಡನೇದು ಸಂಕಲನಾತ್ಮಕ ಮೌಲ್ಯಮಾಪನ, ಮೂರನೇದು ನೈದಾನಿಕ ಮೌಲ್ಯಮಾಪನ, ನಾಲ್ಕನೇದು ಸಾಧನೆ ಮೌಲ್ಯಮಾಪನ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1, ರೂಪಣಾತ್ಮಕ ಮೌಲ್ಯಮಾಪನ. 71ನೇ ಪ್ರಶ್ನೆ, ತರಗತಿಯಲ್ಲಿ ಘಟಕ ಪರೀಕ್ಷೆಯನ್ನು ಮಾಡುವುದು ಇದರ ಉದ್ದೇಶವಲ್ಲ. ಮೊದಲನೇದು ಕಲಿಕೆಯಲ್ಲಿನ ಪ್ರಗತಿಯನ್ನು ಮೌಲ್ಯಮಾಪನ ಮಾಡುವುದು, ಎರಡನೇದು ಬೋಧನೆಯ ಮಟ್ಟವನ್ನು ಅರ್ಥ ಮಾಡಿಕೊಳ್ಳುವುದು, ಮೂರನೇದು ಕಲಿಕೆಯಲ್ಲಿನ ಕ್ಲಿಷ್ಟತೆಗಳನ್ನು ಅರ್ಥ ಮಾಡಿಕೊಳ್ಳುವುದು, ನಾಲ್ಕನೇದು ವಿದ್ಯಾರ್ಥಿಗಳಿಗೆ ಮುಂದಿನ ತರಗತಿಗೆ ಬಡ್ತಿ ನೀಡುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4, ವಿದ್ಯಾರ್ಥಿಗಳಿಗೆ ಮುಂದಿನ ತರಗತಿಗೆ ಬಡ್ತಿ ನೀಡುವುದು. 72ನೇ ಪ್ರಶ್ನೆ, ಈ ಉದ್ದೇಶಕ್ಕೆ ಸಂಬಂಧಿಸಿದಂತೆ ಹೆಚ್ಚು ಪ್ರಶ್ನೆಗಳಿದ್ದರೆ ಪರೀಕ್ಷೆಯು ಕ್ಲಿಷ್ಟವಾಗುತ್ತದೆ. ಮೊದಲನೇದು ಆಪ್ಷನ್ ಜ್ಞಾನ, ಎರಡನೇದು ತಿಳುವಳಿಕೆ, ಮೂರನೇದು ಅನ್ವಯ, ನಾಲ್ಕನೇದು ಕೌಶಲ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3, ಅನ್ವಯ. ನೆಕ್ಸ್ಟ್ 73ನೇ ಪ್ರಶ್ನೆ, ವಿದ್ಯಾರ್ಥಿಗಳು ಜ್ಞಾನವನ್ನು ಅನ್ವಯ ಮಾಡಿಕೊಳ್ಳುವಂತೆ ಮಾಡುವ ಬೋಧನೆಯ ಹಂತ. ಮೊದಲನೇದು ತೊಡಗಿಸಿಕೊಳ್ಳುವಿಕೆ, ಎರಡನೇದು ಆವಿಷ್ಕರಿಸು, ಎರಡನೇದು ವಿವರಿಸು, ನಾಲ್ಕನೇದು ವಿಸ್ತಾರಗೊಳಿಸು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4, ವಿಸ್ತಾರಗೊಳಿಸು. 74ನೇ ಪ್ರಶ್ನೆ, ಸಮಗ್ರ ಮೌಲ್ಯಮಾಪನದಲ್ಲಿ ಸಮಗ್ರ ಎಂಬುದು ಇದನ್ನು ಒಳಗೊಂಡಿರುವುದಿಲ್ಲ. ಮೊದಲನೇದು ವಿವಿಧ ರೀತಿಯ ಪ್ರಶ್ನೆಗಳು, ಎರಡನೇದು ವಿವಿಧ ರೀತಿಯ ಬೋಧನಾ ವಿಧಾನಗಳು, ಮೂರನೇದು ವಿವಿಧ ರೀತಿಯ ಉದ್ದೇಶಗಳು, ನಾಲ್ಕನೇದು ವಿವಿಧ ರೀತಿಯ ಪರೀಕ್ಷೆಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2, ವಿವಿಧ ರೀತಿಯ ಬೋಧನಾ ವಿಧಾನಗಳು.
ನೆಕ್ಸ್ಟ್ 75ನೇ ಪ್ರಶ್ನೆ, ಒಬ್ಬ ಶಿಕ್ಷಕರು ತರಗತಿಯಲ್ಲಿ ವಿವಿಧ ಬೋಧನಾ ವಿಧಾನಗಳನ್ನು ಬಳಸುತ್ತಿದ್ದಾರೆ. ಅವರು ಇದಕ್ಕೆ ಸಂಬಂಧಿಸಿದ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳುತ್ತಿದ್ದಾರೆ. ಮೊದಲನೇದು ಅಶಿಸ್ತು, ಎರಡನೇದು ಸಂವೇಗಗಳು, ಮೂರನೇದು ವೈಯಕ್ತಿಕ ಭಿನ್ನತೆಗಳು, ನಾಲ್ಕನೇದು ಮರೆವು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3, ವೈಯಕ್ತಿಕ ಭಿನ್ನತೆಗಳು. ನೆಕ್ಸ್ಟ್ 76ನೇ ಪ್ರಶ್ನೆ, ಪರೀಕ್ಷೆ ಮುಗಿದ ತಕ್ಷಣ ವಿದ್ಯಾರ್ಥಿಗಳು ಹಿಮ್ಮಾಹಿತಿ ಪಡೆಯಬೇಕು ಎಂಬುದನ್ನು ಪ್ರತಿಪಾದಿಸಿರುವ ಕಲಿಕೆಯ ನಿಯಮ. ಮೊದಲನೇದು ಸಿದ್ಧತಾ ನಿಯಮ, ಎರಡನೇದು ಪರಿಣಾಮ ನಿಯಮ, ಮೂರನೇದು ಉಪಯೋಗಿಸುವ ನಿಯಮ, ನಾಲ್ಕನೇದು ಉಪಯೋಗಿಸದ ನಿಯಮ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2, ಪರಿಣಾಮ ನಿಯಮ. 77ನೇ ಪ್ರಶ್ನೆ, ವಿದ್ಯಾರ್ಥಿಗಳ ವರ್ತನೆಯಲ್ಲಿ ಶಾಶ್ವತ ಬದಲಾವಣೆಗಳನ್ನು ಉಂಟು ಮಾಡುವುದು ಈ ಕಲಿಕೆ. ಮೊದಲನೇದು ಒಳನೋಟ, ಎರಡನೇದು ಕ್ರಿಯಾಜನ್ಯ ಅನುಬಂಧ, ಮೂರನೇದು ಸೋಪಾದಿತ ಶಾಸ್ತ್ರೀಯ ಅನುಬಂಧ, ನಾಲ್ಕನೇದು ಪ್ರಯತ್ನ ಮತ್ತು ದೋಷ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4, ಪ್ರಯತ್ನ ಮತ್ತು ದೋಷ. 78ನೇ ಪ್ರಶ್ನೆ, ಮಾದರಿ ನಿರ್ಮಾಣ, ವೀಕ್ಷಣೆ ಮತ್ತು ಅನುಕರಣೆ ಇವು ಈ ಕೆಳಗಿನ ಕಲಿಕೆಯ ಮೂರು ಮುಖ್ಯ ಅಂಶಗಳು. ಮೊದಲನೇದು ಪ್ರಯತ್ನ ಮತ್ತು ದೋಷ ಕಲಿಕೆ, ಎರಡನೇದು ಸಾಮಾಜಿಕ ಕಲಿಕೆ, ಮೂರನೇದು ಕ್ರಿಯಾಜನ್ಯ ಅನುಬಂಧ ಕಲಿಕೆ, ನಾಲ್ಕನೇದು ಒಳನೋಟ ಕಲಿಕೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2, ಸಾಮಾಜಿಕ ಕಲಿಕೆ. ನೆಕ್ಸ್ಟ್ 79ನೇ ಪ್ರಶ್ನೆ, ಒಬ್ಬ ಶಿಕ್ಷಕ ಶಾಲೆಗೆ ಮಗುವನ್ನು ದಾಖಲು ಮಾಡಿಕೊಳ್ಳುವಾಗ ಮಗುವಿನ ವಯಸ್ಸಿನ ಬಗ್ಗೆ ವಿಚಾರಣೆ ಮಾಡುತ್ತಿದ್ದಾರೆ. ಅವರು ಈ ಕೆಳಗಿನ ಅಂಶಕ್ಕೆ ಆದ್ಯತೆಯನ್ನು ನೀಡುತ್ತಿದ್ದಾರೆ. ಮೊದಲನೇದು ಜ್ಞಾನ, ಎರಡನೇದು ಬುದ್ಧಿಶಕ್ತಿ, ಮೂರನೇದು ಪರಿಪಕ್ವತೆ, ನಾಲ್ಕನೇದು ಅನುಭವ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3, ಪರಿಪಕ್ವತೆ. 80ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅನುವಂಶೀಯತೆಯ ನಿಯಂತ್ರಣದಲ್ಲಿದ್ದು ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು. ಎ ಅಭಿಪ್ರೇರಣೆ, ಬಿ ಬುದ್ಧಿಶಕ್ತಿ, ಸಿ ಮನೋಧೋರಣೆ, ಡಿ ಪರಿಪಕ್ವತೆ. ಸೊ ಇದಕ್ಕೆ ರಿಲೇಟೆಡ್ ಆಪ್ಷನ್ಸ್ ನೋಡಿ. ಒಂದನೇದು ಎ ಮತ್ತು ಬಿ, ಎರಡನೇದು ಬಿ ಮತ್ತು ಸಿ, ಮೂರನೇದು ಬಿ ಮತ್ತು ಡಿ, ನಾಲ್ಕನೇದು ಎ ಮತ್ತು ಡಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3, ಬಿ ಬುದ್ಧಿಶಕ್ತಿ ಮತ್ತು ಡಿ ಪರಿಪಕ್ವತೆ. ಸೊ ಇವೆರಡು ಸರಿಯಾದ ಉತ್ತರ, ಬಿ ಮತ್ತು ಡಿ.
ನೆಕ್ಸ್ಟ್ 81ನೇ ಪ್ರಶ್ನೆ, ಅಭಿಪ್ರೇರಣೆ ಅವಲಂಬಿತವಾಗಿರುವುದು ಈ ಅಂಶದ ಮೇಲೆ. ಮೊದಲನೇದು ಅವಶ್ಯಕತೆ, ಎರಡನೇದು ತೃಪ್ತಿ, ಮೂರನೇದು ಆಸಕ್ತಿ, ನಾಲ್ಕನೇದು ಅನುಭವ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1 ಅವಶ್ಯಕತೆ. ನೆಕ್ಸ್ಟ್ 82ನೇ ಪ್ರಶ್ನೆ, ಒಂದು ಪರೀಕ್ಷೆ ಏನನ್ನು ಪರೀಕ್ಷಿಸಬೇಕೋ ಅದನ್ನು ಪರೀಕ್ಷಿಸಿದರೆ ಆ ಪರೀಕ್ಷೆ ಒಳಗೊಂಡಿರುವ ಲಕ್ಷಣ. ಮೊದಲನೇದು ವಸ್ತುನಿಷ್ಠತೆ, ಎರಡನೇದು ವಿಶ್ವಸನೀಯತೆ, ಮೂರನೇದು ಸಮಂಜಸತೆ, ನಾಲ್ಕನೇದು ಪ್ರಾಯೋಗಿಕತೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 ಸಮಂಜಸತೆ. ನೆಕ್ಸ್ಟ್ 83ನೇ ಪ್ರಶ್ನೆ, ADHDಯೊಂದಿಗೆ ಸಂಬಂಧಿಸದ ವರ್ತನೆ ಎಂದರೆ? ಮೊದಲನೇದು ಅವಧಾನ ಕೊರತೆ, ಎರಡನೇದು ಹೆಚ್ಚು ಸಕ್ರಿಯ, ಮೂರನೇದು ಸಾಮಾಜಿಕ ಸನ್ನಿವೇಶಕ್ಕೆ ಬದ್ಧರಾಗುವುದು, ನಾಲ್ಕನೇದು ಚಡಪಡಿಕೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 ಸಾಮಾಜಿಕ ಸನ್ನಿವೇಶಕ್ಕೆ ಬದ್ಧರಾಗುವುದು. 84ನೇ ಪ್ರಶ್ನೆ, 4 ವರ್ಷದ ಮಗುವು ಉತ್ತಮ ಕವನ ಬರೆಯುವುದು ಇದರ ಸಂಕೇತವಾಗಿದೆ. ಮೊದಲನೇದು ಪ್ರತಿಕೂಲರು, ಎರಡನೇದು ಅವಕಾಶ ವಂಚಿತರು, ಮೂರನೇದು ಪ್ರತಿಭಾನ್ವಿತರು, ನಾಲ್ಕನೇದು ರೂಢಿಗತರು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 ಪ್ರತಿಭಾನ್ವಿತರು. ನೆಕ್ಸ್ಟ್ 85ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ತಾರುಣ್ಯಾವಸ್ಥೆಯ ವಿಕಾಸ ಸಂಬಂಧ ಕಾರ್ಯ. ಮೊದಲನೇದು ಸಮಾನ ವಯಸ್ಕರ ಗುಂಪಿಗೆ ಹೆಚ್ಚು ಆದ್ಯತೆ ನೀಡುವುದು, ಎರಡನೇದು ಮದುವೆ ಮತ್ತು ಕೌಟುಂಬಿಕ ಜೀವನಕ್ಕೆ ತಯಾರಿ, ಮೂರನೇದು ಸಮಾರಂಭಗಳಲ್ಲಿ ಭಾಗವಹಿಸಲು ಇಚ್ಛಿಸುವುದು, ನಾಲ್ಕನೇದು ನಾಯಕತ್ವ ಗುಣ ಬೆಳೆಸಿಕೊಳ್ಳುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಮದುವೆ ಮತ್ತು ಕೌಟುಂಬಿಕ ಜೀವನಕ್ಕೆ ತಯಾರಿ. ನೆಕ್ಸ್ಟ್ 86ನೇ ಪ್ರಶ್ನೆ, ಸೈಕಲ್ ಚಲಾಯಿಸುವುದನ್ನು ಕಲಿತ ನಂತರ ಬೈಕ್ ಚಲಾಯಿಸುವುದು ಸುಲಭವಾಗುತ್ತದೆ. ಇದಕ್ಕೆ ಕಾರಣ? ಮೊದಲನೇದು ಕಲಿಕೆಯ ಧನಾತ್ಮಕ ವರ್ಗಾವಣೆ, ಎರಡನೇದು ಕಲಿಕೆಯ ಋಣಾತ್ಮಕ ವರ್ಗಾವಣೆ, ಮೂರನೇದು ಕಲಿಕೆಯ ಶೂನ್ಯ ವರ್ಗಾವಣೆ, ನಾಲ್ಕನೇದು ಕಲಿಕೆಯ ಪಾರ್ಶ್ವ ವರ್ಗಾವಣೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1 ಕಲಿಕೆಯ ಧನಾತ್ಮಕ ವರ್ಗಾವಣೆ.
ನೆಕ್ಸ್ಟ್ 87ನೇ ಪ್ರಶ್ನೆ, ವಿಭಿನ್ನ ಸಾಂಸ್ಕೃತಿಕ ಹಿನ್ನೆಲೆಯ ವಿದ್ಯಾರ್ಥಿಗಳು ಒಂದು ಸಾಮಾನ್ಯ ಗುರಿಯನ್ನು ತಲುಪಲು ಯೋಜನೆಯ ವಿವಿಧ ಭಾಗಗಳನ್ನು ಮಾಡುವ ಮೂಲಕ ಸಹಕರಿಸುವ ತರಗತಿ. ಮೊದಲನೇದು ಶಿಕ್ಷಕ ಕೇಂದ್ರಿತ ತರಗತಿ, ಎರಡನೇದು ನಿರಂಕುಶ ತರಗತಿ, ಮೂರನೇದು ಜಿಗ್ಸಾ ತರಗತಿ, ನಾಲ್ಕನೇದು ಆನ್ಲೈನ್ ತರಗತಿ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 ಜಿಗ್ಸಾ ತರಗತಿ. ನೆಕ್ಸ್ಟ್ 88ನೇ ಪ್ರಶ್ನೆ, ಸಾಮಾನ್ಯೀಕರಣಗೊಳಿಸುವ ಸಾಮರ್ಥ್ಯ ಸಾಮಾನ್ಯವಾಗಿ ಈ ರೀತಿ ವಿಕಾಸದ ಲಕ್ಷಣವಾಗಿದೆ. ಮೊದಲನೇದು ದೈಹಿಕ ವಿಕಾಸ, ಎರಡನೇದು ಬೌದ್ಧಿಕ ವಿಕಾಸ, ಮೂರನೇದು ಸಾಮಾಜಿಕ ವಿಕಾಸ, ನಾಲ್ಕನೇದು ಸಂವೇಗಾತ್ಮಕ ವಿಕಾಸ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಬೌದ್ಧಿಕ ವಿಕಾಸ. 89ನೇ ಪ್ರಶ್ನೆ, ಈ ಕೆಳಗಿನ ಸಾಮರ್ಥ್ಯ ಹೊಂದಿರುವ ವ್ಯಕ್ತಿಯನ್ನು ಸೃಜನಶೀಲ ವ್ಯಕ್ತಿ ಎಂದು ಪರಿಗಣಿಸಲಾಗುವುದು. ಮೊದಲನೇದು ಸಾಧನೆಯಲ್ಲಿ ಸ್ಥಿರತೆಯನ್ನು ಕಾಯ್ದುಕೊಳ್ಳುವುದು, ಎರಡನೇದು ಹೊಸ ಆಲೋಚನೆಗಳನ್ನು ಬೆಳೆಸಿಕೊಳ್ಳುವುದು, ಮೂರನೇದು ಎಲ್ಲ ವಿಷಯಗಳಲ್ಲಿ ಉತ್ತಮ ಅಂಕಗಳನ್ನು ಗಳಿಸುವುದು, ನಾಲ್ಕನೇದು ಒಮ್ಮುಖವಾಗಿ ಆಲೋಚಿಸುವುದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಹೊಸ ಆಲೋಚನೆಗಳನ್ನು ಬೆಳೆಸಿಕೊಳ್ಳುವುದು. 90ನೇ ಪ್ರಶ್ನೆ, ಸ್ಮೃತಿಯ ಹಂತಗಳನ್ನು ಒಳಗೊಂಡ ಸರಿಯಾದ ಕ್ರಮ. ಮೊದಲನೇದು ಸ್ಮರಣೆ, ಗುರುತಿಸುವಿಕೆ, ದಾಖಲಿಸುವಿಕೆ, ಧಾರಣೆ. ಎರಡನೇದು ಧಾರಣೆ, ದಾಖಲಿಸುವಿಕೆ, ಸ್ಮರಣೆ, ಗುರುತಿಸುವಿಕೆ. ಮೂರನೇದು ದಾಖಲಿಸುವಿಕೆ, ಧಾರಣೆ, ಗುರುತಿಸುವಿಕೆ, ಸ್ಮರಣೆ. ನಾಲ್ಕನೇದು ದಾಖಲಿಸುವಿಕೆ, ಧಾರಣೆ, ಸ್ಮರಣೆ, ಗುರುತಿಸುವಿಕೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 ದಾಖಲಿಸುವಿಕೆ, ಧಾರಣೆ, ಗುರುತಿಸುವಿಕೆ, ಸ್ಮರಣೆ. ಓಕೆ, ಸೊ ಇಲ್ಲಿಗೆ ಈ ವಿಕಸನ ಬಾಲ್ಯ ವಿಕಾಸ, ಶಿಶು ವಿಕಸನ ಮತ್ತು ಮನೋವಿಜ್ಞಾನ ಪ್ರಶ್ನೆ ಪತ್ರಿಕೆ ಕಂಪ್ಲೀಟ್ ಆಯಿತು. ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಮತ್ತು TET question paper ರೆಫರೆನ್ಸ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.